ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ತಿಳ್ಕೊತೀನಿ. ಇವತ್ತಿನ ಮ್ಯಾಟ್ರ್ ಏನಪ್ಪಾ ಅಂದ್ರೆ, ಮೊನ್ನೆ ನಡೆದಿರುವಂತ ದರೋಡೆ ಕೇಸ್ ಎಲ್ಲಪ್ಪ ಆಗಿದ್ದು ಅಂದ್ರೆ ಬೆಂಗಳೂರಲ್ಲಿ. ಎಲ್ರಿಗೂ ತಿಳಿದಿರೋ ಮಾಹಿತಿ ಪ್ರಕಾರ ಇಲ್ಲಿವರೆಗೂ ಎಲ್ಲ ದರೋಡೆಕೋರರು ಎಲ್ಲ ಪತ್ತೆ ಆಗಿದ್ದಾರೆ. ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ ಪೊಲೀಸರು. ಆ ಘಟನೆ ಹೇಗೆ ನಡೆದಿದೆ, ಹಾಗೆ ಆ ದರೋಡೆಕೋರರು ಹೇಗೆ ಸಿಕ್ಕರು ಅಂತ ಈ ವಿಡಿಯೋದಲ್ಲಿ ಸಂಕ್ಷಿಪ್ತ ಮಾಹಿತಿ ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಯಾರಾದ್ರೂ ಹೊಸಬ್ರು ಬಂದಿದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಬೆಲ್ ಐಕಾನ್ ಒತ್ಬಿಟ್ಟು ಮುಂದ್ಗಡೆ ಹೋಗಿ ಗೈಸ್. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊನ್ನೆ ನಡೆದಿರುವಂತ ದರೋಡೆ ತುಂಬಾನೇ ಭಯಾನಕವಾಗಿದ್ದು, ಬೆಂಗಳೂರಲ್ಲಿ ನಡೆದಿದ್ದು. ನವೆಂಬರ್ 19ರಂದು ಕರೆಕ್ಟ್ ಶಾರ್ಪ್ 1:30ಗೆ ನಡೆದಿದ್ದು. ಏನಪ್ಪಾ ಆಗಿತ್ತು ಅಂದ್ರೆ, CMS van ಅಲ್ಲಿ 7 ಕೋಟಿ 11 ಲಕ್ಷ ತುಂಬಿಸ್ಕೊಂಡು ಬರ್ತಿರುವಾಗ ಅಶೋಕ ಪಿಲ್ಲರ್ ಹತ್ರ ದರೋಡೆಕೋರರು ಇನೋವಾ ಕಾರಲ್ಲಿ ಬಂದು ನಾವು RBI ನವರು ಅಂತ ನಿಲ್ಲಿಸ್ಬಿಟ್ಟು ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಆವಾಗ CMS van ಅವರು ಏನು ತೋರ್ಸ್ದೇನೆ ಅವರು RBI ನವರು ಅಂತ ನಂಬ್ಕೊಂಡು ಅವ್ರನ್ನ ಫಾಲೋ ಮಾಡ್ಕೊಂಡು ಅವರು CC camera ಇಲ್ ಕಡೆ ಕರ್ಕೊಂಡು ಹೋಗಿದ್ದಾರೆ. ಯಾರಪ್ಪ ಅಂದ್ರೆ ಇನೋವಾ ಕಾರ್ ಅವರು. ದರೋಡೆಕೋರರು ಎಲ್ಲ CC camera ಇಲ್ ಕಡೆ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಹಣ ಟ್ರಾನ್ಸ್ಫರ್ ಮಾಡ್ಬಿಟ್ಟು ಇನೋವಾ ಕಾರನ್ನ ಇಲ್ಲಿ ಫ್ಲೈಓವರ್ ಕೆಳಗಡೆ ಬಿಟ್ಬಿಟ್ಟು ಹೋಗಿದ್ದಾರೆ ಗೈಸ್. ಅವಾಗ CMS van ಅವರಿಗೆ ಗೊತ್ತಾಗಿಲ್ಲ ಪಾಪ ಅನ್ಸುತ್ತೆ. ಯಾಕಪ್ಪ ಅಂದ್ರೆ CMS van ಅವರು ನಂಬಿಟ್ಟಿದ್ದಾರೆ. ಅದು ಅದರ ಮೇಲೆ, ಇನೋವಾ ಕಾರ್ ಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಇತ್ತಂತೆ. ತಿಳಿದಿರೋ ಮಾಹಿತಿ ಪ್ರಕಾರ ಈ ರೀತಿ ಹೇಳ್ತಿದ್ದಾರೆ. ಹಾಗೆ ಇದರಲ್ಲಿ ಶಾಮಿಲ್ ಯಾರ್ಯಾರಾಗಿ ಆಗಿದ್ದಾರೆ ಅಂತ ತಿಳ್ಕೊಂಡ್ರೆ ನೀವು ಕೂಡ ಬೆಚ್ಚ ಬೀಳ್ತೀರಾ ಒಂದ್ ಕ್ಷಣ. ಯಾರ್ಯಾರಾಗಿದ್ದಾರೆ ಫಸ್ಟ್ ಆಗಿ ಸಿಕ್ಕಿರೋ ಮಾಹಿತಿ ಪ್ರಕಾರ ಅಂದ್ರೆ, ಎಲ್ಲ ಇನ್ವಾಲ್ವ್ಮೆಂಟ್ ಇವರು ಗೊತ್ತಿರೋರೇ ಮಾಡಿದ್ದಾರೆ. ಯಾರಪ್ಪ ಅಂದ್ರೆ ಫಸ್ಟ್ ಆಗಿ ಬರೋದೆ ಪ್ರಜನ್ ಅಂತ. ಪ್ರಜನ್ ಇವನು ಮೊದಲು 1 ಇಯರ್ ಬ್ಯಾಕೆ ಜಾಬ್ ಬಿಟ್ಟಿದ್ನು CMS ಅಲ್ಲಿ. ಸ್ಯಾಲರಿ ಸ್ಯಾಟಿಸ್ಫ್ಯಾಕ್ಷನ್ ಇದ್ದಿಲ್ಲಂತೆ ಇವನಿಗೆ. 15,000 ಸ್ಯಾಲರಿ ಇತ್ತಂತೆ. 15,000 ಸ್ಯಾಲರಿ ಪ್ಲಸ್ ಎಲ್ಲ ಫ್ಯಾಮಿಲಿ ಕಮಿಟ್ಮೆಂಟ್ ಗೋಸ್ಕರ ಇವನು ಮಾಡಿದಾನೆ ಅಂತ ಹೇಳ್ಕೊಂಡಿದ್ದಾನೆ ಪೊಲೀಸ್ ಹತ್ರ. ಸೆಕೆಂಡ್ ಒನ್ ಬರೋನೆ ಗೋಪಿ ಅಂತ. ಇವನು ಇನ್ವೆಸ್ಟಿಗೇಟರ್ ಆಗಿ ಕೆಲಸ ಮಾಡ್ತಿದ್ನು. ಯಾರು ಎಲ್ಲಪ್ಪ ಅಂದ್ರೆ CMS ಅಲ್ಲೇ ಕೂಡ ಇವನು ವರ್ಕ್ ಮಾಡ್ತಿರೋದು. ಇವನು ಕೂಡ ಸಿಕ್ಬಿದ್ದಾನೆ ಗೈಸ್. ಇವರು ಪ್ರೀ ಪ್ಲಾನ್ಡ್ ಐತೆ ಅನ್ಸುತ್ತೆ. ಯಾರು ಇಬ್ರು CMS ಅವರು. ಮೂರನೇ ಅವನು ಬರೋನೆ ಅಣ್ಣಪ್ಪ ನಾಯ್ಕ್. ಇವನು ಪೊಲೀಸ್ ಪೇದೆ ಕೂಡ ಹೌದು. ಪೊಲೀಸ್ ಪೇದೆ ಆಗಿ ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸಿದ್ದಾನೆ. ಇವನು ಕೂಡ ಸಿಕ್ಕಿದ್ದಾನೆ ಇವಾಗ. ರವಿ, ಇವರು ಒಂದು ಟ್ರಾವೆಲ್ಸ್ ಏಜೆನ್ಸಿ ಇಟ್ಕೊಂಡಿದ್ದಾನೆ. ಇವನು ಟ್ರಾವೆಲ್ಸ್ ಏಜೆನ್ಸಿಯಲ್ಲಿ ತುಂಬಾನೇ ಲಾಸ್ ಅಲ್ಲಿ ಇದ್ನಂತೆ. ಅದಕ್ಕೆ ಈ ದರೋಡೆಯಲ್ಲಿ ಪಾಲ್ಗೊಂಡಿದ್ದಾನಂತೆ ಹೇಳ್ಕೊಂಡಿದ್ದಾನೆ ಪೊಲೀಸ್ ಹತ್ರ. ಅಂಡ್ ಐದನೇ ಬರೋನೆ ನವೀನ್ ಅಂತ. ಆಮೇಲೆ ಬರೋನೆ ನೆಲ್ಸನ್ ಅಂಡ್ ಜಿತೇಶ್. ಈ ಏಳು ಜನ ಕೂಡ್ಕೊಂಡು ಪ್ರೀ ಪ್ಲಾನ್ ಮಾಡ್ಕೊಂಡು ದರೋಡೆ ಮಾಡಿದ್ದಾರೆ ಗೈಸ್. ಅಷ್ಟಕ್ಕೂ ಹೇಗಪ್ಪ ಸಿಕ್ಕರು ಇವರು, ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡಿದ್ರು ಪೊಲೀಸರು ಅಂತ ತಿಳ್ಕೊಬೇಕಾದ್ರೆ, ಇವಾಗ ಪೊಲೀಸರು ಇನ್ವೆಸ್ಟಿಗೇಟ್ ಮಾಡೋದೇ ರೀತಿ ಬೇರೆ. ಹೇಗಪ್ಪ ಅಂದ್ರೆ, ಇವಾಗ ನೋಡಿ, CMS van ಅಲ್ಲಿ ಇರೋರನ್ನ ಮೊದಲು ಇನ್ವೆಸ್ಟಿಗೇಟ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಅವ್ರ ಕೈವಾಡ ಕೂಡ ಇರ್ಬೋದು ಅಂತ. ಅವರು ಒಂದ್ಸಲ ವಿಚಾರಣೆ ಮಾಡಿದಾಗ ಅಲ್ಲಿ ಸಿಕ್ಕಿದ್ರು ನೋಡಿ ಕ್ಲೂ. ಯಾಕಪ್ಪ ಅಂದ್ರೆ CMS van ಡ್ರೈವರ್ಗೆ ಅವನು ಪ್ರಜನ್ ಅನ್ನೋನು ಪರಿಚಯ ಇದ್ನಂತೆ. ಪ್ರಜನ್ ಅನ್ನೋನು ಅವನ್ ಮುಖ ನೋಡ್ದಾಗೆ ಇತ್ತು ಸರ್ ಅಂತ ಒಂದು ಕ್ಲೂ ಕೊಟ್ಟಿದ್ದ. ಆ ಕ್ಲೂ ಮೇಲೆ ಆಧಾರಿತವಾಗಿ ಇನ್ವೆಸ್ಟಿಗೇಟ್ ಸ್ಟಾರ್ಟ್ ಮಾಡಿದ್ದಾರೆ ಪೊಲೀಸರು. ಇನ್ನೇನು ಸಿಗೋದೇನು ತಡ ಇದ್ದಿಲ್ಲ. ಮೊದಲು ಪ್ರಜನ್ನ ಕಾಂಟ್ಯಾಕ್ಟ್ ಲಿಸ್ಟ್ ತೆಗೆದು ನೋಡಿದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಅಂತ ಕಾಲ್ ರೆಕಾರ್ಡ್ಸ್ ಹಾಗೆ ಎಲ್ಲ ಒಂದು ಕನೆಕ್ಟಿವಿಟಿ ಎಲ್ಲ ನೋಡಿದ್ಮೇಲೆ ಗೊತ್ತಾಗಿದ್ದು ಪ್ರಜನ್ ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದ್ದಾನೆ ಅಂತ. ಪ್ರಜನ್ ಆದ್ಮೇಲೆ ಸಿಕ್ತಿದ್ದೆ ಗೋಪಿ. ಗೋಪಿ ಅವನು ಇನ್ವೆಸ್ಟಿಗೇಟರ್ ಆಗಿ ಕೆಲಸ ಮಾಡ್ತಿದ್ದ. ಎಲ್ಲಿ ಅಂದ್ರೆ CMS ಅಲ್ಲಿ. ಅವನು ಕೂಡ ಆ ಒಂದು ಕಾಲ್ ಟ್ರ್ಯಾಕ್ ಅಲ್ಲಿ ಬಂದಿದ್ದ. ಆಮೇಲೆ ಅಣ್ಣಪ್ಪ ನಾಯಕ್, ಇವನು ಗೋಪಿ, ಅಣ್ಣಪ್ಪ ನಾಯಕ್ ಹಾಗೆ ಪ್ರಜನ್ ಇವ್ರ ಮೂವರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು. ಒಂದೇ ಅಂದ್ರೆ ಆ ಕಾಲ್ ರೆಕಾರ್ಡ್ಸ್ ತೆಗೆದ್ಮೇಲೆ ಇವ್ರ ಮೂವರು ಸಿಕ್ಕಾಕೊಂಡ್ರು. ಆಮೇಲೆ ಒಬ್ಬೊಬ್ರಾಗೆ ಒಬ್ಬೊಬ್ಬರಾಗೆ ಬಾಯ್ ಬಿಡ್ತಾ ಹೋದ್ರು ಒಬ್ಬೊಬ್ಬರ ಹೆಸರು. ಎಲ್ಲ 7 ಜನ ಸಿಕ್ಕಾಕೊಂಡ್ಮೇಲೆ ಗೊತ್ತಾಯ್ತು ಎಲ್ಲರೂ ಕೂಡಿ ಒಂದು ಪ್ರೀ ಪ್ಲಾನ್ಡ್ ಆಗಿ ದರೋಡೆ ಮಾಡಿದ್ದಾರೆ ಅಂತ. ಇಲ್ಲಿವರೆಗೂ ಇವರು 7 ಕೋಟಿ 11 ಲಕ್ಷದಲ್ಲಿ ಇಲ್ಲಿವರೆಗೂ ಜಪ್ತಿ ಮಾಡ್ಕೊಂಡಿರೋ ಹಣ ಎಷ್ಟಪ್ಪ ಅಂದ್ರೆ ಗೌರ್ಮೆಂಟ್ ಕಡೆಯಿಂದ ಸುಮಾರು 6 ಲಕ್ಷ 6 ಕೋಟಿ ಸಾರಿ 6 ಕೋಟಿ 46 ಲಕ್ಷ ಇವರು ಇಲ್ಲಿವರೆಗೂ ರಿಕವರ್ ಮಾಡ್ಕೊಂಡಿದ್ದಾರೆ ಪೊಲೀಸರು. ಅಂದ್ರೆ ಅವ್ರ ದರೋಡೆ ಮಾಡಿರೋರಲ್ಲಿ 6 ಕೋಟಿ 46 ಲಕ್ಷ ಗೌರ್ಮೆಂಟ್ ಅವರು ಜಪ್ತಿ ಮಾಡ್ಕೊಂಡಿದ್ದಾರೆ. ಇನ್ನು ಎಷ್ಟು ಬರ್ಬೇಕು ಪೆಂಡಿಂಗ್, ಎಷ್ಟು ಅಮೌಂಟ್ ಬರ್ಬೇಕಂದ್ರೆ 65 ಲ್ಯಾಕ್ಸ್ ಇನ್ನು ರಿಕವರಿ ಆಗೋ ಮೂಡಲ್ಲಿ ಇದೆ ಗೈಸ್. ಇನ್ನು ಇನ್ವೆಸ್ಟಿಗೇಟ್ ಮಾಡ್ತಿದ್ದಾರೆ ಪೊಲೀಸರು. ಏನಪ್ಪಾ ಅಂದ್ರೆ ಇನ್ನು ರಿಕವರ್ ಮಾಡ್ಕೋಬೇಕು ಅಂತ ಹೇಳ್ತಿದ್ರು. ನೋಡಿದ್ರಲ್ಲ, ಇಲ್ಲಿ ಒಳಗಡೆ ಇನ್ವಾಲ್ವ್ಮೆಂಟ್ ಆಗ್ಬಿಟ್ಟು CMS ಅಲ್ಲಿ ವರ್ಕ್ ಮಾಡ್ಬಿಟ್ಟೆ, ಹಾಗೆ ಇನ್ವೆಸ್ಟಿಗೇಟರ್ ಆಗಿ ಕೆಲಸ ಮಾಡ್ಬಿಟ್ಟೆ, ಪೊಲೀಸ್ ಪೇದೆ ಇಲ್ಲಿವರೆಗೂ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದ್ರು. ಪೊಲೀಸ್ ಪೇದೆನೆ ಈ ರೀತಿ ಮಾಡಿದ್ರೆ ಪೊಲೀಸ್ಗೆ ಒಂದು ಕಳಂಕ ಕೂಡ ಹೌದು. ಹಾಗೆ CMS ಅಲ್ಲಿ ವರ್ಕ್ ಮಾಡ್ಬಿಟ್ಟು ಈ ಪ್ರೀ ಪ್ಲಾನ್ ಮಾಡ್ಬಿಟ್ಟು ಫ್ಯಾಮಿಲಿ ಕಮಿಟ್ಮೆಂಟ್ ಎಷ್ಟೇ ಇರ್ಬೋದು, ಹಾಗೆ ಸಾಲ ಮಾಡ್ಕೊಂಡಿರ್ಬೋದು, ಇವರ ಮೋಜು ಮಸ್ತಿಗೆ ಇವರು ಯಾರ ಈ ರೀತಿ ಪ್ರೀ ಪ್ಲಾನ್ಡ್ ಆಗಿ ಈ ರೀತಿ ವಂಚಿಸಿ ಎಲ್ಲರನ್ನ ವಂಚಿಸಿ ಸುಮಾರು 7 ಕೋಟಿ 11 ಲಕ್ಷ ಅಂದ್ರೆ ಮಾಮೂಲಿ ಮಾತಾ. ಇಷ್ಟೆಲ್ಲ ದರೋಡೆ ಹೊಡೆದ್ಬಿಟ್ಟು ಓಡೋಗೋಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಕರ್ನಾಟಕ ಪೊಲೀಸ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಪ್ಪ ಅಂದ್ರೆ ರಿಕವರ್ ಮಾಡ್ಬಿಟ್ಟು ಹಾಗೆ ದರೋಡೆಕೋರನ್ನು ಕೂಡ ಬಂಧಿಸಿದ್ದಾರೆ. ಟೋಟಲ್ ಆಗಿ 11 ಟೀಮ್ ಇತ್ತು. 11 ಟೀಮ್ ಮಾಡ್ಕೊಂಡು ಪೊಲೀಸರು ಇನ್ವೆಸ್ಟಿಗೇಟ್ ಮಾಡಿದ್ರು ಅನ್ನೋ ಮಾಹಿತಿ ಬಂದಿದೆ. ಇಲ್ಲಿ ಎಲ್ಲ ತಿಳ್ಕೊಂಡ್ಮೇಲೆ ಇನ್ನೊಂದು ಟೀಮ್ ಆಗಿ ಸರ್ಚ್ ಮಾಡ್ತಿದ್ರು ಅಂತೆ. 11 ಟೀಮ್ ಅಲ್ಲಿ ಒಳ್ಳೆ ಕಾರ್ಯನಿರ್ವಹಿಸಿ ಅವ್ರನ್ನ ದರೋಡೆಕೋರನ್ನ ಬಂಧಿಸಿದ್ದಾರೆ ಇಲ್ಲಿವರೆಗೂ ಪೊಲೀಸರು. ನೋಡಿದ್ರಲ್ಲ, ಈ ರೀತಿ ಕೂಡ ಕೊಳ್ಳೆ ಹೊಡಿತಾರೆ. ಜೊತೆಲೆ ಇದ್ಕೊಂಡು CMS ಅಲ್ಲಿ ವರ್ಕ್ ಮಾಡ್ಕೊಂಡೇ ಕೊಳ್ಳೆ ಹೊಡೆದಿದ್ದಾರೆ ಗೈಸ್. ಇನ್ನು ಹೆಚ್ಚಿನ ತನಿಖೆಗೆ ಪೊಲೀಸರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡಿದ್ರಲ್ಲ, ಇಲ್ಲಿವರೆಗೂ ಮಾತಾಡಿದ್ದು ವರುಣ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ please subscribe my channel. Love you all guys, bye.